ಎಸ್ ವೀಕ್ಷಕರೇ, ಇವತ್ತು ತುಂಬಾ ಚೆನ್ನಾಗಿ ಸಾಂಪ್ರದಾಯಿಕವಾಗಿ ಪೂಜೆನ ಮೊದಲಿಗೆ ಮಾಡ್ತಾರೆ. ಸೊ ತುಂಬಾ ಜನ ಕೂಡ ಇವತ್ತು ಸೇರಿದ್ರು. ತುಂಬಾ ಚೆನ್ನಾಗಿ ಪ್ರತಿಯೊಂದು ಆನೆಗಳು ಕೂಡ ಪೂಜೆ ಮಾಡ್ತಾರೆ. ಅಭಿಮನ್ಯುಗೆ ಜಾಸ್ತಿ, ಯಾಕೆಂದ್ರೆ ಅದಕ್ಕೆ ಫಸ್ಟ್ ಈಗ ಇವಾಗ ಮೊದಲ ದಿವಸ ಮೊದಲ ಬಾರಿಗೆ ಈ ವರ್ಷದಲ್ಲಿ ಮರಳು ಮೂಟೆ ತಾಲೀಮನ್ನ ಹಾಕುವಂತದ್ದು. ಸೊ ಹೀಗಾಗಿ ಅಭಿಮನ್ಯುಗೆ ಸ್ಪೆಷಲ್ ಪೂಜೆನ ಮಾಡಿ ಅಭಿಮನ್ಯು ಮುಂದೆ ಮುಂದಾಳತ್ವದಲ್ಲಿ ಮರಳು ಮೂಟೆಯನ್ನ ಹೊರಿಸುವಂತ ಒಂದು ತಾಲೀಮು ಬನ್ನಿ ಮಂಟಪದ ತನಕ ಸ್ಟಾರ್ಟ್ ಮಾಡ್ತಾರೆ. ತಲುಪಿ ಯಶಸ್ವಿ ಕೂಡ ಆಗ್ತಾರೆ ಅಭಿಮನ್ಯು. ತುಂಬಾ ಚೆನ್ನಾಗಿರುವಂತ ಒಂದು ವಾಕ್ ಇವತ್ತು ಕೂಡ ನಡೀತು. ತುಂಬಾ ಜನರು ಕೂಡ ಎಕ್ಸೈಟೆಡ್ ಇಂದ ಕಾಯ್ತಿದ್ರು ಯಾವ ರೀತಿ ಇರ್ಬೋದು ಮರಳುಮೂಟೆ ತಾಲೀಮು ಅಂತ. ನೋಡಿ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ನಾಡ್ಲಿ ಒಂದು ತಿಂಗಳಿದೆ ಅಷ್ಟೇನೆ. ದಿನದಿಂದ ದಿನಕ್ಕೆ ಜನರು ಕೂಡ ಜಾಸ್ತಿ ಆಗ್ತಾರೆ, ಪ್ರವಾಸಿಗರು ಕೂಡ ಹೆಚ್ಚಾಗಿ ಬರ್ತಾರೆ. ಇನ್ನ ಯುವ ದಸರಾ ಆಗಿರ್ಬೋದು. ಸೊ ಈ ರೀತಿ ಬಹಳ ಬಹಳ ಕಾರ್ಯಕ್ರಮಗಳು ಕೂಡ ಇರ್ತವೆ ಮೈಸೂರಿನಲ್ಲಿ. ಸೊ ಹೀಗಾಗಿ ಜನರು ಕೂಡ ಆ ಕಡೆ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದುಕೊಂಡು ಈ ಕಡೆ ಆನೆಯನ್ನ ನೋಡೋಣ, ಇನ್ನ ಬೇರೆ ಕಡೆ ಹೋಗೋಣ, ಎಕ್ಸಿಬಿಷನ್ ಹೋಗೋಣ ಅಂತೆಲ್ಲ ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಬಂದು ಆನೆಗಳನ್ನ ವೀಕ್ಷಣೆ ಮಾಡ್ತಾರೆ. ಬೆಳಗ್ಗೆ ಮತ್ತೆ ಸಂಜೆ ಆನೆಗಳ ವಾಕ್ ಇರುತ್ತೆ. ಇನ್ಮೇಲೆ ತುಂಬಾನೇ ವಿಶೇಷವಾದಂತ ವಾಕ್ಗಳು, ಯಾಕೆಂದ್ರೆ ತಾಲೀಮು ತುಂಬಾನೇ ಈಗ ಟ್ರೈನಿಂಗ್ ಅನ್ನ ಕೊಡ್ತಾ ಇದಾರಲ್ಲ, ವೆಯ್ಟ್ ತಾಲೀಮ್ ಕೊಡ್ತಾರೆ. ನೆಕ್ಸ್ಟ್ ಮರದ ಅಂಬಾರಿ ಕಟ್ಟುವಂತ ಒಂದು ಅದು ಕೂಡ ಪ್ರೊಸೆಸ್ ಇರುತ್ತೆ, ಅದರ ಒಂದು ತಾಲೀಮ್ ಇರುತ್ತೆ. ಬೇರೆ ಬೇರೆ ಆನೆಗಳಿಗೆ ಕಟ್ತಾರೆ, ಸೊ ಅದನ್ನು ಕೂಡ ನೋಡ್ಬೋದು. ಬಹಳ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ವಿಸಿಟ್ ಮಾಡಿ ನೋಡ್ಲೇಬೇಕು. ಆನೆಗಳ ವಾಕ್ ಬಹಳ ಚೆನ್ನಾಗಿರುತ್ತೆ. ಪೂಜೆ ಮಾಡಿ ಆನೆಗಳ ಒಂದು ಹೂವಿನ ಅಲಂಕಾರ, ತಲೆ ಮೇಲೆ ಹೂ ಇರುತ್ತೆ, ನೋಡಕ್ಕೆ ಒಂದು ರೀತಿಯಲ್ಲಿ ಚಂದ. ಅಭಿಮನ್ಯುಗೆ ಈ ವರ್ಷ ಸಖತ್ತಾಗಿರುವಂತ ಒಂದು ಟ್ರೈನಿಂಗ್. ಪ್ರತಿ ವರ್ಷದಾಗಿ ಈ ವರ್ಷವೂ ಕೂಡ ಅಷ್ಟೇ ಅಭಿಮನ್ಯು ಹೊರುತ್ತಾನೆ. ಹೆಚ್ಚಿನ ಮುತುವರ್ಜಿ ಅಭಿಮನ್ಯುಗೆ ವಹಿಸ್ತಾರೆ. ತುಂಬಾ ಚೆನ್ನಾಗಿರುವಂತ ಒಂದು ತಾಲೀಮ್ನಲ್ಲಿ ಇವತ್ತು ಯಶಸ್ವಿಯಾಗಿ ಅಭಿಮನ್ಯು ಟೀಮ್ ಕೂಡ ಭಾಗಿಯಾಯಿತು. ಯಾವುದೇ ರೀತಿ ಸುಸ್ತು ಅನ್ನೋದಿಲ್ಲ ಅಭಿಮನ್ಯುಗೆ. ಇದು ವರ್ಷ ವರ್ಷ ಪಳಗ್ಬಿಟ್ಟಿದ್ದಾನೆ ಅಭಿಮನ್ಯು. ಇನ್ನ ಮೇಲ್ಗಡೆ ಕೂತಿರುವಂತವ್ರು ಎಲ್ರಿಗೂ ಕೂಡ ಗೊತ್ತು, ಕಿಂಗ್ ಮೇಕರ್ ವಸಂತ್ ಅವರು. ಸೊ ಎಲ್ರು ಕೂಡ ಅವರು ಆಚೆ ಕಡೆ ಬಂದಂತ ರಿಯಾಕ್ಷನ್ ಎಲ್ಲರೂ ಕೂಡ ಜೋರಾಗಿ ಕೂಗ್ತಾರೆ ಅಭಿಮನ್ಯು ಅಂತ, ಮತ್ತೆ ವಸಂತ್ ಅಂತ ಅವ್ರಿಗೆ ಎಲ್ರಿಗೂ ಕೂಡ ಹೆಸರು ಗೊತ್ತಿರುತ್ತಲ್ಲ. Bheema ನ ಒಂದು ಕ್ರೇಜ್ ಒಂದು ಕಡೆ ಆದ್ರೆ ವಸಂತ್ ಅವರ ಒಂದು ಕ್ರೇಜ್ ಕೂಡ ಒಂದು ಕಡೆ. ಅವ್ರನ್ನ ಕೂಡ ತುಂಬಾ ಅಭಿಮಾನಿಗಳು ಇಷ್ಟಪಡ್ತಾರೆ, ಮಾತನಾಡಿಸ್ತಾರೆ ಪ್ರೀತಿಯಿಂದ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ನಿಮ್ಗೂ ಕೂಡ ಇಷ್ಟನ ಈ ಒಂದು ಅಭಿಮನ್ಯು ಟೀಮ್ ಗಜಪಡೆ ಇವತ್ತು ಯಶಸ್ವಿಯಾಗಿ ನಡೆದಂತ ಒಂದು ತಾಲೀಮ್. ನಾಳೆನೂ ಕೂಡ ಇರುತ್ತೆ. ನಾಳೆ ಬೇರೆ ಆನೆಗೆ ಬಹುಶಃ ಕಟ್ಬೋದು. ಸೊ ಈ ರೀತಿ ಒಂದೊಂದೇ ಆನೆಗಳಿಗೂ ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾ ಬರ್ತಾರೆ. ಫ್ಯೂಚರ್ ನಲ್ಲಿ ಯಾವ ಆನೆ ಮತ್ತೊಮ್ಮೆ ದಸರಾ ಅಂಬಾರಿ ಜಂಬೂ ಸವಾರಿಯಲ್ಲಿ ಭಾಗಿಯಾಗುತ್ತೋ ಅಂದ್ರೆ ಇನ್ನ ಒಂದ್ ವರ್ಷ 2 ವರ್ಷದಲ್ಲಿ ಕಾದು ನೋಡ್ಬೇಕಿದೆ.